ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಶಿಡ್ಲಘಟ್ಟದಲ್ಲಿ ಬಿಜೆಪಿ ಎತ್ತಿನ ಬಂಡಿ ಪ್ರತಿಭಟನೆ, ಕಾಂಗ್ರೆಸ್ ಸರ್ಕಾರದ ರೈತ ವಿರೋಧಿ ಧೋರಣೆ ವಿರುದ್ಧ ಗಟ್ಟಿಯಾದ ಆಕ್ರೋಶ.
ಸರ್ಕಾರವನ್ನು ಬುದ್ಧಿ ಕಲಿಸಲಿಕ್ಕೆ ನಾವು ಈ ಹೋರಾಟ ಹಮ್ಮಿಕೊಂಡಿದ್ದೀವಿ. ತಾವೆಲ್ಲ ಘೋಷಣೆಗಳು ಸರ್ಕಾರದ ವಿರುದ್ಧ ಕೂಗಬೇಕಂತ ಮನವಿ ಮಾಡ್ಕೊತಾ ಇದ್ದೀನಿ.
KANNADA MAITRI NEWS Shidlaghatta. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ರೈತರ ಹಿತಾಸಕ್ತಿಯನ್ನು ಸಂಪೂರ್ಣ ಕಡೆಗಣಿಸುತ್ತಿದೆ ಎನ್ನುವ ಆರೋಪದ ಮೇಲೆ ಶಿಡ್ಲಘಟ್ಟದಲ್ಲಿ ಬಿಜೆಪಿ ವತಿಯಿಂದ ಎತ್ತಿನ ಬಂಡಿ ಮೂಲಕ ವಿಶೇಷ ವಿನೂತನ ಪ್ರತಿಭಟನೆ ನಡೆಯಿತು.
ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ.
ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಅವರ ನೇತೃತ್ವದಲ್ಲಿ ನಡೆದ ಈ ಧರಣಿ ಸತ್ಯಾಗ್ರಹವು ನಗರದಲ್ಲಿ ಭಾರೀ ಗಮನ ಸೆಳೆಯಿತು. ಬಿಜೆಪಿ ಕಾರ್ಯಕರ್ತರು ಮತ್ತು ರೈತರು ಎತ್ತಿನ ಬಂಡಿಯಲ್ಲಿ ನಗರದ ಪ್ರಮುಖ ಮಾರ್ಗಗಳಲ್ಲಿ ಮೆರವಣಿಗೆ ನಡೆಸಿ ಸರ್ಕಾರದ ರೈತ ವಿರೋಧಿ ನೀತಿಗಳನ್ನು ಗಂಭೀರವಾಗಿ ಖಂಡಿಸಿದರು. ರಾಜ್ಯ ಸರ್ಕಾರ ರೈತರನ್ನು ಕಡೆಗಣಿಸುತ್ತಿದೆ, ಯಾವುದೇ ಸೌಲಭ್ಯ, ಪರಿಹಾರ ಅಥವಾ ಬೆಂಬಲ ದೊರೆಯುತ್ತಿಲ್ಲ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಜಂಗಮಕೋಟೆ ಪ್ರದೇಶದ ಕೆಐಎಡಿಬಿ ವ್ಯಾಪ್ತಿ ವಿಸ್ತರಣೆ ರೈತರಿಗೆ ತೀವ್ರ ಹಾನಿ ಉಂಟು ಮಾಡಲಿದೆ. ನೀರಾವರಿ ಪ್ರದೇಶವನ್ನು ಕಿತ್ತುಕೊಳ್ಳುವ ಮೂಲಕ ರೈತರ ಬದುಕಿಗೆ ಕುತ್ತು ತಂದಿರುವುದು ಕಾಂಗ್ರೆಸ್ ಸರ್ಕಾರದ ದೊಡ್ಡ ದ್ರೋಹ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಆರೋಪಿಸಿದರು.
ಜನ ಇದ್ದಾರೆ, ಎಲ್ರಿಗೂ ಉದ್ಯೋಗ ಅವಕಾಶ ಬೇಕು. ನಮಗೆಲ್ಲ ಕೈಗಾರಿಕೆಗಳು, ಅತಿ ಹೆಚ್ಚು ಕೈಗಾರಿಕೆ ಬೇಕು. ಯಾಕಂದರೆ ಬೆಂಗಳೂರಿಗೆ ಹತ್ರ ಇರ್ತಕ್ಕಂಥದ್ದು. ನಾವು ಕೈಗಾರಿಕೆಗಳ ವಿರುದ್ಧ ಇಲ್ಲ. ಆದರೆ ಇವತ್ತು ಶಿಡ್ಲಘಟ್ಟದಲ್ಲಿ ಅತಿ ಹೆಚ್ಚು ರೇಷ್ಮೆ ಬೆಳೀತಕ್ಕಂಥದ್ದು ಶಿಡ್ಲಘಟ್ಟ, ತರಕಾರಿ ಬೆಳೀತಕ್ಕಂಥದ್ದು ಶಿಡ್ಲಘಟ್ಟದಲ್ಲಿ. ಇವತ್ತು ಹೈಟೆಕ್ ಮಾರ್ಕೆಟ್ ಕೂಡ ಕಟ್ತಾ ಇದ್ದಾರೆ. ಆ ಒಂದು ಹೈಟೆಕ್ ಮಾರ್ಕೆಟ್ಗೆ ಗೂಡು ಬೆಳಿಬೇಕಂತ ಹೇಳಿದ್ರೆ ರೈತರು, ತರಕಾರಿ ಬೆಳಿಬೇಕಂದ್ರೆ ರೈತರಿಗೆ ಫಲವತ್ತಾದ ಭೂಮಿ ಜಂಗಮಕೋಟೆಯಲ್ಲಿ ಸಾಕಷ್ಟಿದೆ. ಅವರು ಅಕ್ವಿಜೇಷನ್ ಮಾಡಿರ್ತಕ್ಕಂಥದ್ದು ಅದರಲ್ಲಿ ಸುಮಾರು 75 ಭಾಗ ಫಲವತ್ತಾದ ಭೂಮಿ ಇದೆ. ಇದು ಒಂದು ಸರಿ ಫಲವತ್ತಾದ ಭೂಮಿ ನಮ್ಮ ಕೈಗಾರಿಕೆ ಬಂದಾದ ಮೇಲೆ ಆ ಒಂದು ಫಲವತ್ತಾದ ಭೂಮಿ ಸಿಗೋದಿಲ್ಲ. ಸಾಕಷ್ಟು ಬರಡು ಭೂಮಿ ಇದೆ, ವ್ಯವಸಾಯಕ್ಕೆ ಯೋಗ್ಯ ಇಲ್ಲದೆ ಇರ್ತಕ್ಕಂಥ ಜಮೀನಿದೆ. ಅದನ್ನು ಅಕ್ವಿಜೇಷನ್ ಮಾಡಿ 1000 ಎಕರೆ ಅಲ್ಲ, 2000 ಎಕರೆ ಅಲ್ಲ, 5000 ಎಕರೆ ಮಾಡಿ. ಬೆಂಗಳೂರು ಹತ್ರ ಇದೆ, ಶಿಡ್ಲಘಟ್ಟ ಇದೆ. ವ್ಯವಸಾಯಕ್ಕೆ ಯೋಗ್ಯ ಇಲ್ಲದೆ ಇರ್ತಕ್ಕಂಥ ಜಮೀನನ್ನ ಮಾಡಿದ್ರೆ ತುಂಬ ಅನುಕೂಲ ಆಗತ್ತೆ, ಸಾಕಷ್ಟು ಕೈಗಾರಿಕೆ ಬರುತ್ತೆ. ನಾವೊಂದು ಈ ಒಂದು ಸರ್ಕಾರದ ಒಂದು ವಿರುದ್ಧ ಆಗ್ರಹ ಮಾಡೋದು ಏನಂತ ಹೇಳಿದ್ರೆ, ರೈತರ ಪರವಾಗಿ ನಿಲ್ಲಿ, ರೈತರ ಜಮೀನು ಉಳಿಸಿ. ರೈತರು ಉಳಿಲಿಲ್ಲ ಅಂದರೆ ಯಾರೂ ಉಳಿಯೋದಿಲ್ಲ. ಅನ್ನದಾತನ ನಾವು ಉಳಿವಿಗೆ ನಾವು ಕೆಲಸ ಮಾಡಬೇಕು. ಸರ್ಕಾರ ಮಾಡ್ತಕ್ಕಂಥ ಕೆಲಸ ಸರಿ ಇಲ್ಲ ಅಂತಕ್ಕಂಥದ್ದು ಏನು ವಿರುದ್ಧ ಮಾಡ್ತಾ ಇದ್ವಿ. ಇವತ್ತು ನಾವು ರೈತರ ಪರ ಒಂದು ಹೋರಾಟ ಇದೆ. ಈ ಒಂದು ಹೋರಾಟದಲ್ಲಿ ನಾವೊಂದು ಪಾಲ್ಗೊಂಡು ಇವತ್ತು ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಹಾಗೂ ಗವರ್ನರ್ಗೆ ಕೂಡ ಇವತ್ತು ನಾವು ಮನವಿ ಕೊಟ್ಟಿದ್ವಿ. ಈ ಮನವಿ ಇಡೀ ರಾಜ್ಯದಲ್ಲಿ ಕೊಡ್ತಾ ಇದ್ದಾರೆ. ಈ ಜಿಲ್ಲೆಯಲ್ಲಿ ಇವತ್ತು ಶಿಡ್ಲಘಟ್ಟ ಆಗಿದೆ, ಶನಿವಾರ ಚಿಂತಾಮಣಿಯಲ್ಲಿದೆ.
ಗೌರಿಬಿದನೂರಲ್ಲಿದೆ, ಚಿಕ್ಕಬಳ್ಳಾಪುರಲ್ಲಿದೆ. ಇದೇ ರೀತಿ ಬಾಗೇಪಲ್ಲಿಯಲ್ಲಿ ಜಿಲ್ಲಾಧ್ಯಕ್ಷರ ಅದಾದಮೇಲೆ ಜವಾಬ್ದಾರಿ ಕೊಡ್ತಕ್ಕಂಥ ಜವಾಬ್ದಾರಿ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ.
ಸರ್ಕಾರದ ನಿರ್ಲಕ್ಷ್ಯ ಮತ್ತು ರೈತ ವಿರೋಧಿ ಧೋರಣೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಬಿಜೆಪಿ ಕಾರ್ಯಕರ್ತರು ತಹಶೀಲ್ದಾರ್ ಗಗನ ಸಿಂಧು ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಸರ್ಕಾರದ ನೀತಿ ಬದಲಾವಣೆಗೆ ಒತ್ತಾಯಿಸಿದರು.
ರೈತರು ಹೆಚ್ಚಾಗಿ ರೇಷ್ಮೆ, ಹೈನುಗಾರಿಕೆ ಮತ್ತು ತರಕಾರಿ ಬೆಳೆಯುವರಾಗಿದ್ದು, ಆ ಭಾಗದ ರೈತರ ಜಮೀನನ್ನು ಕೆಐಡಿಬಿಗೆ ನೀಡಿದ್ದು, ಇದರಿಂದ ರೈತರಿಗೆ ಸಮಸ್ಯೆಯಾಗಿ ಕೃಷಿ ಚಟುವಟಿಕೆ ಕುಂಠಿತವಾಗುತ್ತಿದೆ. ಆದ್ದರಿಂದ ಕೆಡಿಬಿಗೆ ನೀಡಲಾಗಿರುವ ಫಲವತ್ತಾದ ಕೃಷಿ ಜಮೀನನ್ನು ಕೈಬಿಟ್ಟು ದೇಶದ ಬೆನ್ನೆಲುಬಾದ ರೈತರ ಜೀವನವನ್ನು ಉಳಿಸಬೇಕೆಂದು ಆಗ್ರಹಿಸಲಾಗಿದೆ. ವಂದನೆಯೊಂದಿಗೆ ಶಿಡ್ಲಘಟ್ಟ ವಿಧಾನಸಭೆಯ ಎಲ್ಲಾ ಮುಖಂಡರ ಪರವಾಗಿ ನಾನು ಕೊಡ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನಿಮ್ಮ ಮನವಿನ ಸ್ವೀಕರಿಸಿದ್ದೀನಿ ನಾನು. ಮತ್ತೆ ನೀವು ಹೇಳಿದ ಎಲ್ಲ ಇದನ್ನ ಪರಿಹರಿಸೋದಕ್ಕೆ ಎಷ್ಟು ಮಟ್ಟಕ್ಕೆ ಸಾಧ್ಯ ಅದನ್ನ ಪ್ರಯತ್ನ ಪಡ್ತೀವಿ. ನಾವು ಅಧಿಕಾರಿಗಳೆಲ್ಲ ಇರೋದು ರೈತರ ಪರವಾಗಿ, ನಿಮ್ ಪರವಾಗಿ ಕೆಲಸ ಮಾಡ್ಲಿಕ್ಕೆ. ನಿಮ್ ಕೆಲ್ಸಗಳೇನಿದೆ ನಮ್ಮ ಹಂತದಲ್ಲಿ ನಾವು ಮಾಡೋದು ಖಂಡಿತ ಮಾಡ್ಬಿಟ್ಟು ಸರ್ಕಾರದ ಮಟ್ಟಕ್ಕೆ ತಲುಪ್ತೀವಿ. Thank you.
ಈ ಸಂದರ್ಭದಲ್ಲಿ ಹಾಜರಿದ್ದ ಪ್ರಮುಖ ನಾಯಕರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್, ಮಧು ಸೂರ್ಯನಾರಾಯಣ, ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ, ನಗರ ಮಂಡಲ ಅಧ್ಯಕ್ಷ ನರೇಶ್, ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷ ರಾಜಶೇಖರ್, ಜಿಲ್ಲಾ ಒಬಿಸಿ ಮೋರ್ಚಾ ಅಧ್ಯಕ್ಷ ಆಂಜನೇಯ ರೆಡ್ಡಿ, ಕೌನ್ಸಿಲರ್ ನಾರಾಯಣಸ್ವಾಮಿ, ಸೋಮಶೇಖರ್, ಗ್ರಾಮಾಂತರ ರೈತ ಮೋರ್ಚಾ ಅಧ್ಯಕ್ಷ ವೆಂಕಟರೆಡ್ಡಿ, ನಗರ ರೈತ ಮೋರ್ಚಾ ಅಧ್ಯಕ್ಷ ಸುಬ್ರಹ್ಮಣಿ ಹಾಗೂ ಬಿಜೆಪಿ ಕಾರ್ಯಕರ್ತರು, ಪದಾಧಿಕಾರಿಗಳು, ರೈತರು ದೊಡ್ಡ ಸಂಖ್ಯೆಯಲ್ಲಿ ಹಾಜರಿದ್ದರು. ವರದಿ: ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Shidlaghatta.
ದೇಶದಲ್ಲಿ ನೆಲೆ ಇಲ್ದಂಗಾಗಿದೆ. ರೈತರಿಗೋಸ್ಕರ ಏನಾದ್ರೂ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತಕ್ಕಂಥದ್ದನ್ನ ಇವತ್ತು ಯಾವುದೇ ಸರ್ಕಾರ ಬಂದಾಗ, ಈ ನಮ್ಮ ಸರ್ಕಾರ ಬಂದಾಗ ಯಡಿಯೂರಪ್ಪನವರು 5 ಲಕ್ಷ ಕೊಡ್ತಾ ಇದ್ರು. ಇವತ್ತು 1 ಲಕ್ಷಕ್ಕೆ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಇಳಿಸಿದೆ. ಬೆಂಬಲ ಬೆಲೆಗಳನ್ನು ಯಾರೂ ಘೋಷಣೆ ಮಾಡ್ತಾ ಇಲ್ಲ. ಇವತ್ತು ಇದರ ವಿರುದ್ಧ ರಾಜ್ಯದಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರಾದ BY Vijendra ಅವರವರು ಕರೆ ಕೊಟ್ಟಾದ್ಮೇಲೆ ಎಲ್ಲಾ ತಾಲೂಕುಗಳಲ್ಲಿ ಇವತ್ತು ಹೋರಾಟ ನಡೀತಾ ಇದೆ. ಸುಮಾರು 150 ತಾಲೂಕಲ್ಲಿ ಇವತ್ತು ಮುಗಿದಿದೆ. ಇವತ್ತು ಕೂಡ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ, ಇಡೀ ಜಿಲ್ಲೆಯಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಶಿಡ್ಲಘಟ್ಟದಲ್ಲಿ ಕೂಡ ಇವತ್ತು ಮಾಡ್ತಾ ಇದ್ದೀವಿ. ಶನಿವಾರ ಚಿಂತಾಮಣಿ ನಡೀತಾ ಇದೆ. ಈಗಾದ್ರೂ ಅವರ ಸೀಟು ಕಿತ್ತಾಟ ಬಿಟ್ಟುಬಿಟ್ಟು ಬೇರೆ ಮುಗಿಸ್ಕೊಂಡು ಅವ್ರದ್ದು ಏನ್ ಮಾಡಬೇಕು ಮಾಡಿಕೊಂಡು ರೈತರ ಕೆಲಸ ಮಾಡಬೇಕು. ರೈತರು ಕಂಗಾಲಾಗಿದ್ದಾರೆ, ರೈತರು ಉಳಿಬೇಕು, ರೈತರು ಉಳಿದ್ರನ್ನೇ ರಾಜ್ಯ ಉಳಿಯೋದು, ದೇಶ ಉಳಿಯೋದು ಅಂತೇಳಿ ಈ ಒಂದು ಮನವಿಯನ್ನು ನಮ್ಮ ಎಲ್ಲಾ ಮುಖಂಡರು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲಾ ನಮ್ಮ ಬಿಜೆಪಿಯ ಅದು ಕೂಡ ಕೊಡ್ತಾ ಇಲ್ಲ. 2.5 ವರ್ಷ ಆಗಿದೆ. ಕಾಂಗ್ರೆಸ್ ಸರ್ಕಾರದ ಸೀಟ್ನ ಹಂಚಿಕೆಯ ಕಿತ್ತಾಟ ಇವತ್ತು ನಾಟಿ ಕೋಳಿ ತಿಂಡಿಯಲ್ಲಿ ಇವತ್ತು ದಿನ ಬೆಳಿಗ್ಗೆ ಟಿವಿ ಹಾಕಿದ್ರೆ ರೈತರ ಪರಿಹಾರ ಆಗ್ಲಿ, ರಾಜ್ಯ ಉದ್ಧಾರ ಆಗೋದಾಗ್ಲಿ, ರಾಜ್ಯದಲ್ಲಿ ಗುಂಡಿ ಮುಚ್ಚತಕ್ಕಂತ ಕೆಲಸ ಮಾಡೋದಾಗ್ಲಿ ಯಾವುದೇ ಒಂದು ಕಾರ್ಯಕ್ರಮಗಳು ಮಾಡ್ತಾ ಇಲ್ಲ. ಇವತ್ತು ದಿನ ಬೆಳಿಗ್ಗೆ ಎದ್ರೆ ಸರ್ಕಾರದ ಸೀಟು ಕಿತ್ತಾಟದಲ್ಲಿ ತೊಡಗಿದ್ದಾರೆ. ರೈತರಿಗೆ ಇವತ್ತು ಸಾಕಷ್ಟು ಕಡೆ ಅತಿ ಮಳೆಯಾಗಿ ಬೆಳೆಗಳು ಹಾನಿ ಆಗ್ತಾ ಇದೆ. ಚೆನ್ನಾಗಿರೋ ಬೆಳೆಗೆ ಬೆಂಬಲ ಬೆಲೆಗಳು ಕೊಡ್ತಾ ಇಲ್ಲ. ಈ ಶಿಡ್ಲಘಟ್ಟದಲ್ಲಿ ಕೂಡ ಇವತ್ತು ನೋಡ್ತಾ ಇದ್ದೆ, ಒಳ್ಳೆ ಬೆಳೆ ಆಗಿದೆ, ಹೊಲಗಳೆಲ್ಲ ಎದ್ದು ನಿಂತ್ಕೊಂಡಿತ್ತು, ತುಂಬಾ ಚೆನ್ನಾಗಾಗಿತ್ತು. ಆದ್ರೆ ಈಗ ಮಳೆ ಬಿದ್ದು ಎಲ್ಲ ಮಲಗ್ಬಿಟ್ಟಿದೆ. ತೆನೆಗಳಲ್ಲೆಲ್ಲ ಇವತ್ತು ಮತ್ತೆ ಮೊಳಕೆ ಬರ್ತಾ ಇದೆ. ಅದನ್ನ ನೋಡೋರು ಯಾರು ಇಲ್ಲ, ಕೇಳೋರು ಯಾರು ಇಲ್ಲ. ರೈತರು ಯಾವ ತರ ಬದುಕ್ಬೇಕಂತಕ್ಕಂಥದ್ದು ದಿಕ್ಕು ತಪ್ಪದಿನ ಇವತ್ತು ಒದ್ದಾಡ್ತಾ ಇರ್ತಕ್ಕಂಥದ್ದು ರೈತರ ಕೆಲಸ ಆಗಿದೆ.
ದುಡ್ಡು ಕೊಡದೆ ಯಾರೂ ಕೆಲಸ ಮಾಡ್ತಲ್ಲ ರೈತರದು. ಒಂದು ಕೆಲಸ ಮಾಡ್ಬೇಕು ಅಂತ ಹೇಳಿದ್ರೆ ಇಷ್ಟು ಅಂತ ಹೇಳಿ ನಿಗದಿ ಮಾಡಿದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ, ನಾವು ಆಲ್ರೆಡಿ ಈಗ ಈ ಸರ್ಕಾರದಲ್ಲಿರೋ ಮಂತ್ರಿಗಳಿಗೆ, ಮಿನಿಸ್ಟರ್ಗಳಿಗೆಲ್ಲ ಸಂಬಂಧಪಟ್ಟವ್ರಿಗೆ ದುಡ್ಡು ಕೊಟ್ಟು ಬಂದಿದೀವಪ್ಪ, ಆ ದುಡ್ಡನ್ನ ಫಸ್ಟ್ ರಿಕವರಿ ಮಾಡ್ತೀವಿ, ಅದಾದ್ಮೇಲೆ ನಿಮ್ ಕೆಲಸ ಅನ್ನೋ ಮಟ್ಟಕ್ಕೆ ರೀತಿ ಕೆಲಸ ಮಾಡ್ತಾ ಇದಾರೆ. ಬೇಕಂತ ಹೇಳಿದ್ರೆ ಈ ಅನುಭವದಲ್ಲಿ ಅನುಭವ ಪಡೆದಿರ್ತಕ್ಕಂಥವರು, ಈ ಕಷ್ಟಗಳು ಅನುಭವಿಸ್ತಾ ಇರ್ತಕ್ಕಂಥ ಸುಮಾರು ಜನ ರೈತರು ಮಾತನಾಡೋರು ಇದ್ದಾರೆ. ಎಲ್ರಿಗೂ ಅವಕಾಶ ಸಿಗಲ್ಲ. ಇವ್ರು ಹೇಳ್ತಾರೆ ಏನ್ ಕಷ್ಟ ಇದೆ ಅಂತ ಹೇಳ್ಬಿಡು. ತಾಲೂಕ್ ಆಫೀಸ್ಗೆ ಹೋದ್ರೆ ಯಾವ ರೀತಿ ತಹಸೀಲ್ದಾರ್ ನಡ್ಕತ್ತಾರೆ, RIಗಳು ನಡ್ಕತ್ತಾರೆ. ಈ ರೀತಿಯಾದಂತಹ ಧೋರಣೆ ಇದ್ರೆ ಯಾವ ರೈತರದ್ದು ಎಲ್ಲೂ ಕೆಲಸ ಆಗ್ತಾ ಇಲ್ಲ. ದುಡ್ಡು ಕೊಟ್ರೆ ಮಾತ್ರ. ಈಗ ರಿಯಲ್ ಎಸ್ಟೇಟ್ ದಂಧೆಯಲ್ಲಿ ಯಾರು ಮಾಡ್ತಾ ಇದಾರೋ ಅವ್ರು ಫಿಕ್ಸ್ ಮಾಡ್ಕೊಂತಾರೆ ಇಷ್ಟು ರೇಟು ಅಂತ, ಅವ್ರ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದಾರೆ. ರೈತರಿಗೆ ಅವ್ರಿಗೆ ಲಂಚ ಕೊಡ್ಲಿಕ್ಕೆ ಅವ್ರ ಹತ್ರ ದುಡ್ಡಿಲ್ಲ, ದುಡ್ಡಿಲ್ಲ ಅಂತ ಹೇಳಿದ್ರೆ ಅವ್ರ ಕೆಲಸ ಆಗಲ್ಲ. ಈ ರೀತಿಯಾದಂತಹ ಒಂದು ಧೋರಣೆ ಈ ಸರ್ಕಾರದಲ್ಲಿ ಇರ್ತಕ್ಕಂಥ, ಈ ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಮಾಡ್ತಾ ಇರ್ತಕ್ಕಂಥದ್ದು ಇವತ್ತೊಂದು ದಿವಸ ನಮ್ಮ ತಾಲೂಕಲ್ಲೇ ಕಂಡು ಬರ್ತಾ ಇದೆ. ಹಾಗಾಗಿ ಇದು ಹೆಚ್ಚಿನ ಸಮಯ.